ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ನನ್ನ WhatsApp ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ನಾವು ಆದರೆ ಅಪ್ಲೋಡ್ ಮಾಡ್ತೀವಿ. ಯಾರನ್ನ ಹತ್ರ ಇದ್ದರೆ ನಮ್ಮ ವಾಟ್ಸಪ್ಪಿಗೆ ಸೆಂಡ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ನೋಡಿ, ನಿಮ್ಮ ಮುಂದಿದೆ ಮಹೇಂದ್ರ ಅರ್ಜುನ್ 555. ಇದು 52 HP category ಆದರೆ ಬರುತ್ತೆ. 52 HP horse power ಆದರೆ ಬರುತ್ತೆ. 2023 ಮಾಡಲು, 2023 ಮಾಡಲು. 450 ಗಂಟೆ ರನ್ನಿಂಗ್ ಆಗಿದೆ. 450 ಅವರ್ಸ್ ಆದರೆ ಈ ಗಾಡಿ ರನ್ನಿಂಗ್ ಆಗಿದೆ. ಇನ್ಸೂರೆನ್ಸ್ ಹಾಕ್ಸಿ CC condition ಅಂತ ಹೇಳ್ತಾರೆ. ಬಿಜಾಪುರ ಲೊಕೇಶ್ನಲ್ಲಿ ಗಾಡಿ ಮಾರಾಟಕ್ಕಿದೆ. ನಾಲ್ಕು ಟೈರ್ಸು ಕೂಡ MRF tyres, ಹೊಸ ಟೈರ್ಸು, 100%ವರೆಗೂ ಬಟನ್ಸ್ ಆದರೆ ಇದ್ದಾವೆ. ಗಾಡಿ ಮಾತ್ರ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ಬೋದು. 450 ಗಂಟೆ ಅಷ್ಟೇ ರನ್ನಿಂಗ್ ಆಗಿದೆ. Power steering, oil brake, oil clutch, all documents clear ಆಗೋದು. 450 ಗಂಟೆ ರನ್ನಿಂಗ್ ಆಗಿದೆ. 52 HP horse power ಗಾಡಿ. 7,80,000 ಹೇಳ್ತಾರೆ. 7,80,000 ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಫೋನ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದ್ದರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.